Thank you. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೊಂಡಿದ್ದೀನಿ. ಸಂಡೇ ಈವ್ನಿಂಗ್ ಇಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರುವಂತದ್ದು. ಶಶಿ, ಸೌಂಡ್ ಕಮ್ಮಿ ಕೊಡ, ಕೇಳ್ಸಾ? ಈವ್ನಿಂಗ್ ಇಂದ ನನ್ನ ಹಸ್ಬೆಂಡ್ ಕಾಫಿ ಮಾಡ್ಕೊಟ್ರು ಇವತ್ತು ಅಪ್ರೂಪಕ್ಕೆ. ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಮೈಕೈ ಎಲ್ಲ ನೋವ್ತಾ ಇದೆ. ಬೆಳಗ್ಗೆಯಿಂದ ತುಂಬಾ ಕೆಲಸ ಮಾಡ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಯಾಕೋ ಟಯರ್ಡ್ ಆಗ್ತಾ ಇತ್ತು. ಸುಮ್ಮನೆ ಕೇಳಿದೆ, ಜಸ್ಟ್ ಮಾತಿ ಕೇಳಿದೆ, ರೀ ಕಾಫಿ ಮಾಡ್ಕೊಡ್ತೀರಾ ಅಂತ. ಅವರೇ ಆಮೇಲೆ ಇಲ್ಲ ಅಂದ್ರು, ನೀನೇ ಮಾಡು ಅಂದ್ರು. ಸರಿ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಆಮೇಲೆ ಹಾಲು ಕಾಯಕ್ಕಿಟ್ಟಿದ್ದೆ, ಅವರೇ ಹೋಗ್ಬಿಟ್ಟು ಕಾಫಿ ಸಕ್ಕರೆ ಮಿಕ್ಸ್ ಮಾಡ್ಕೊಂಬಂದು ತಂದ್ಕೊಟ್ರು. So sweet. ಈ ತರ ಸಣ್ಣ ಪುಟ್ಟದಕ್ಕೆ ಹೆಲ್ಪ್ ಮಾಡ್ತಾ ಇದ್ರೆ ನಮಗೂ ಖುಷಿ ಆಗುತ್ತೆ, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ಹಾಗೆ ಯೂಶ್ವಲಿ ಮಾಡಲ್ಲ ಅವರು, ಏನೋ ಇವತ್ತು ಮಾಡ್ಕೊಟ್ಟಿದ್ದಾರೆ. ಯಾವ್ದು ದೃಷ್ಟಿ ಬೀಳದೆ ಇರಲಿ ನನ್ನ ಗಂಡನ ಮೇಲೆ, ನನ್ನ ಮೇಲೆ. ಸೊ ಅದಾದ್ಮೇಲೆ ಇದೊಂದು ಮೀಶೋ ಇಂದ ಇಯರಿಂಗ್ಸ್ ತರಿಸಿದೆ. Last time pack of three ತರಿಸಿದ್ನಲ್ಲ, ಅದು ನಿಜವಾಗ್ಲೂ ಸ್ವಲ್ಪನೂ ಚೆನ್ನಾಗಿಲ್ಲ ಕ್ವಾಲಿಟಿ. ಅದೇನಂದ್ರೆ ಬೇಗನೆ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಒಂಥರ ಈ ತುಕ್ಕಿಡ್ದಾಗ ಆಗುತ್ತಲ್ಲ, ಗ್ರೀನ್ ಗ್ರೀನ್ ಪಾಚಿ ಕಲರ್, ಆ ಥರ ಆಗ್ಬಿಟ್ಟಿತ್ತು. ಸೊ ಅದು ಕ್ವಾಲಿಟಿ ಚೆನ್ನಾಗಿರ್ಲಿಲ್ಲ. ಫಸ್ಟ್ ಟೈಮ್ ಒಂದು ತರಿಸಿದೆ, ಅದು ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ. ಅದು ಅಷ್ಟೇ ಒನ್ ತರ್ಟಿ ರುಪೀಸು ಏನೋ ಒನ್ ಪೀಸಿಗೆ. ಬಟ್ ಅದು ಆಲ್ಮೋಸ್ಟ್ ಒನ್ ಇಯರ್ ವರ್ಗೂ ಹಾಕೊಂಡಿದ್ದೀನಿ, ಯಾವುದೇ ರೀತಿ ಕಲರ್ ಫೇಡ್ ಆಗಿರ್ಲಿಲ್ಲ, ಚೆನ್ನಾಗಿತ್ತು, ಕಂಫರ್ಟಬಲ್ ಆಗಿತ್ತು. ಸೊ ಅದೇ ತರ ಕ್ವಾಲಿಟಿ ಇದೆ. ನಾನು ನೆಕ್ಸ್ಟ್ ಇವಾಗ ಒಂದು ಇಯರಿಂಗ್ಸ್ ತಗೊಂಡಿದ್ದೀನಿ, ಸ್ಟೋನ್ ಇರುವಂಥದ್ದು. ಸ್ಟೋನು ಮತ್ತೆ ಕೆಳಗಡೆ ಒಂದು ಹ್ಯಾಂಗಿಂಗ್ ತರ ಗುಂಡು ತರ ಕೊಟ್ಟಿದ್ದಾರೆ. ತುಂಬಾ ಇಷ್ಟ ಆಯ್ತು ನನಗೆ. ಇದಕ್ಕೆ ನಾನು ಕೊಟ್ಟಿರೋದು ಬಂದ್ಬಿಟ್ಟು may be one twenty rupees ಏನೋ ಅನ್ಕೊಳ್ತೀನಿ. ಸೊ ನನಗೆ ಏನಂತಂದ್ರೆ ಎಲ್ಲರೂ ಹೊರಗಡೆ ಹೋಗುವಾಗ ನಾನು ಬ್ಯಾಕ್ ಕ್ಲೋಸರ್ ಇರುವಂಥದ್ದು ಹಾಕೊಳ್ತೀನಿ. ಬಟ್ ಮನೇಲಿ ರೆಗ್ಯುಲರ್ ಆಗಿ ಹಾಕೊಳ್ಳುವಾಗ ನನಗೆ ಅದು ಗಾಯ ಆಗ್ಬಿಡತ್ತೆ. ಸೊ ಹಂಗಾಗಿ ನಾನೇನ್ ಮಾಡ್ತೀನಿ, ಈ ತರ ಓಪನ್ ಇರೋದು ರಿಂಗ್ ಟೈಪ್ ಇರೋದನ್ನ ತರಿಸ್ಕೊಳ್ಳೋವಂಥದ್ದು. ಸೊ ಹಂಗಾಗಿ ಇದನ್ನ ತರಿಸ್ಕೊಂಡಿದೀನಿ. ನೋಡೋಣ ಇದೆಷ್ಟು ದಿನ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ, ಇವಾಗ ನಾನು ಮನೆಯಲ್ಲಿ ರೇಷನ್ ಖಾಲಿ ಆಗ್ಬಿಟ್ಟಿದೆ. ಮೇನ್ ಮೇನ್ ಬೇಕಾಗಿರೋ ಅಂದ್ರೆ ರೇರ್ ಆಗಿ ಯೂಸ್ ಮಾಡೋ ಅಂಥದ್ದೆಲ್ಲ ಇದೆ, ಬಟ್ ಮೇನ್ ಆಗಿ ಬೇಕಾಗಿರೋ ಅಂಥದ್ದು ಆಯಿಲ್ ಇರ್ಬೋದು, ಶುಗರ್ ಇರ್ಬೋದು, ಆ ಥರದ್ದೆಲ್ಲ ಖಾಲಿ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಹೋಗ್ಬಿಟ್ಟು ಬರೋಣ. ಇವತ್ತು ಸಂಡೇ ಇರೋದ್ರಿಂದ ಸ್ವಲ್ಪ ರಶ್ ಇರ್ತಾರೆ. ಅದಕ್ಕೆ ಮಧ್ಯಾಹ್ನದಿಂದ ಹೇಳ್ತಾ ಇದ್ರು, ಅವ್ರು ಮಲ್ಕೊಂಡೇ ಇದ್ರು. ಇವಾಗ ನಡಿ ಹೋಗಿ ಬಂದ್ಬಿಡೋಣ ಅಂತೇಳಿ ಅಂದ್ರು. ಸೊ ಈಗ ಹೋಗ್ಬಿಟ್ಟು ಡಿಮಾರ್ಟಲ್ಲಿ ತೊಗೊಂಬರ್ತೀನಿ. shopping shopping ಅಲ್ಲ, ರೇಷನ್ ತೊಗೊಂಬರ್ತೀನಿ. shopping ಮಾಡೋ ಅಷ್ಟು ಪೇಷನ್ಸ್ ಇಲ್ಲ ಈಗ ನನಗೆ. ರೇಷನ್ ತೊಗೊಂಬರ್ತೀನಿ. ತೊಗೊಂಡ್ ಬಂದ್ಮೇಲೆ ಕುಚ್ಚು ಕಟ್ಟೋದು ಕೆಲಸ ಕಂಟಿನ್ಯೂ ಮಾಡೋದಂಥದ್ದು. ಸೊ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಡಿ ಮಾಡ್ಕೋಗೋಣ ಬನ್ನಿ. ಇವಾಗೆಲ್ಲ ತುಂಬ ದಿನ ಆಯಿತು ಮಾಮೂಲಿ ಪ್ಯಾಂಟ್ ಥರ ಹಾಕ್ಕೊಂಡು, ಲೆಗಿನ್ಸ್ ಹಾಕಿ ಹಾಕಿ ರೂಢಿಗೆ ಮಾಮೂಲಿ ಪ್ಯಾಂಟ್ ಹಾಕೊಂಡು ಕಂಫರ್ಟಬಲ್ ಅನಿಸ್ತಲ್ಲ. ಹಿಂಗೆ ಎಳ್ಕೊಳ್ತಾ ಇದ್ದೀನಿ ಕಾಲ್ನ ಕೆಳಗಡೆ, ಏನ್ರಿ ಹಿಂಗೆ ಕಾಲು ಹಿಂಗೆ ಎಳ್ಕೊಳ್ಳೋದು ಕಾಲು ಆ ಪ್ಯಾಂಟ್ ಹಾಕೊಂಡಿರೋದಕ್ಕೆ. ಈ ನನ್ನ ಮಗನ್ ಹುಚ್ಚು ನೋಡಿ, ಎಲ್ಲಾರು ಹೊರಡಂಗಿಲ್ಲ. ಗಾಡಿ ತೆಗ್ದಾಚೆ ನಿಲ್ಲಿಸ್ತೀನಿ, ಗಾಡಿ ತೆಗ್ದಾಚೆ ನಿಲ್ಲಿಸ್ತೀನಿ ಅಂತ ಬಂದ್ಬಿಡ ಮೆತ್ತಗ. ಆಮೇಲೆ ಅವ್ರ ಗಾಡಿ ಇದೆ, ಆಮೇಲೆ ಗುದ್ಬಿಟ್ಟು ಹೋಗಿ. ಏ ಸ್ಟ್ಯಾಂಡ್ ಹಾಕಕ್ಕಾಗಲ್ಲ, ಹಂಗೂನು ಮಾಡೋದು.
ನಾನು ಬರ್ತಾ ಇದ್ದೀನಿ ಫ್ರೆಂಡ್ಸ್.
ಹ್ಞೂ ಫ್ರೆಂಡ್ಸ್, ಬಾ ಫ್ರೆಂಡ್ಸ್.
ಹೋಗೋದು ಹೋಗ್ಬಿಟ್ಟು ಯಾಕಾರು ಹೋದ್ವಪ್ಪ ಅಂತೇಳಿ ಯೋಚನೆ ಮಾಡೋ ಥರ ಆಗೋಯ್ತು ಡಿಮಾರ್ಟ್ಗೆ. ಎಲ್ಲಿ ನೋಡಿದ್ರು ಬರೀ ಜನ ಜನ ಜನ. ನಾನು ಅಂದ್ಕೊಂಡೆ ರೇಷನ್ ಕಡೆ ಮಾತ್ರ ಇರ್ತಾರೆ ಅಂತ, ಬಟ್ ಎಲ್ಲ ಕಡೆ ಇದ್ದರು. ಟ್ರಾಲಿ ತಳ್ಳೋಕ್ಕೂ ಕೂಡ ನಮಗೆ ಕಷ್ಟ ಆಗ್ತಾಯಿತ್ತು. ನೋಡ್ಬೋದು ಎಷ್ಟು ಜನ ಇದ್ದಾರೆ. ಈ ದಿನ ಮಾತ್ರ ಯಾವುದೇ ಕಾರಣಕ್ಕೂ ಇಲ್ಲಿಗೆ ಹೋಗಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟೆ. ಅದಾದಮೇಲೆ ಆ ಪಾತ್ರೆಗಳ ಸೆಕ್ಷನ್ಗೆ ಹೋದೆ. ಇದೊಂದು ಆ ಕಿಚನ್ ಸೆಟ್ಸ್ ಎಲ್ಲ ಇದೆಯಲ್ಲ, ಅದೊಂದು ತುಂಬಾ ಇಷ್ಟ ಆಯಿತು ಯುಟೆನ್ಸಿಲ್ಸು. ಬಟ್ ಏನಪ್ಪ ಅಂತ ಹೇಳಿದ್ರೆ ಇದನ್ನೆಲ್ಲ ನಾವು ತೊಳೆಯೋದಕ್ಕೆ ಸ್ಪೆಷಲ್ ಕೇರ್ ತೊಗೊಳ್ಳೇಬೇಕಾಗತ್ತೆ. ನೋಡೋಕ್ಕೆ ಚೆನ್ನಾಗಿದ್ದರೂ ತೊಳೆಯುವಾಗ ಸ್ವಲ್ಪ ಕೇರ್ ತೊಗೊಳ್ಳೇಬೇಕು ನಾವು. ಸ್ಟೀಲ್ ಆದರೆ ಆರಾಮಾಗಿ ಈಸಿಯಾಗಿ ಇದು ಮಾಡಿಬಿಡ್ಬೋದು, ವಾಶ್ ಮಾಡಿಬಿಡ್ಬೋದು. ಬಟ್ ಚೆನ್ನಾಗಿತ್ತು ನೋಡೋದಕ್ಕೆ, ಒಂಥರ ರಾಯಲ್ ಲುಕ್ ಕೊಡ್ತಾಯಿತ್ತು. ಸೊ ನೋಡೋಣ ಮುಂದೆ ಇನ್ ಫ್ಯೂಚರಲ್ಲಿ ಪ್ಲ್ಯಾನ್ ಇದೆ ಈ ಥರ ಈ ಥರ ಅಂಥೇಳಿ.
ಯಪ್ಪ, ಡಿ ಮಾರ್ಟಿಗೆ ಸಂಡೇ ಮಾತ್ರ ಬರಬಾರ್ದು. ಎಂಥ ರಶ್ಶು ಅಂದರೆ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಮತ್ತೆ ಅಲ್ಲಿ ಬಿಲ್ಲಿಂಗ್ ಮಾಡ್ಸೋಕ್ಕೂ ಆಗ್ತಾ ಇಲ್ಲ, ಅಷ್ಟು ರಶ್ಶು. ಅಲ್ಲಲ್ಲ ನಮ್ಮ ಮನೆಯವ್ರು ಪಾಪ್ಕಾರ್ನ್ ತರಕ್ಕೆ ಹೋಗಿದ್ದಾರೆ, ನಾನಂತೂ ಏನೂ ನೋಡಲಿಲ್ಲ. ಅದು ರೇಷನ್ ಹಾಕೊಳ್ಳೋ ಅಂಥ ಜಾಗದಲ್ಲಂತೂ ಕಾಲಿಡೋಕ್ಕೂ ಜಾಗ ಇಲ್ಲ, ಟ್ರಾಲಿ ತಳ್ಳೋಕ್ಕೂ ಆಗ್ತಾ ಇಲ್ಲ. ಇನ್ನೊಂದ್ಸಲ ಫ್ರೀಯಾಗಿದ್ದಾಗ ಬರೋಣ. ಈಗ ಸದ್ಯಕ್ಕೆ ಯಾವುದು ರೇಷನ್ದೆಲ್ಲ ಜಾಸ್ತಿ ಏನು ಇರಲಿಲ್ಲ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ. ಆಮೇಲೆ ಬೇಕಾಗಿ ಮೇಯ್ನಾಗಿ ನನಗೆ ಆಯಿಲ್ ಐಟಮ್ ಮತ್ತು ಆಯಿಲ್, ಆಮೇಲೆ ಶುಗರು, ಸಾಲ್ಟು ಆ ಥರದ್ದೆಲ್ಲ ಬೇಕಿತ್ತು, ಪ್ಯಾಕೆಟ್ ಐಟಮ್ ಬೇಕಿದ್ದಿದ್ದು. ಸೊ ಅದು ತೊಗೊಂಡು ಬಂದ್ಬಿಟ್ಟೆ ನಾನು. ಅವರು ಇದು ಮಾಡ್ತಾ ಇದ್ದಾರೆ ಫುಲ್ಲು. ಇಲ್ಲೆಲ್ಲ ಉದ್ದಕ್ಕೂ ಕಾರ್ಗಳೇ ನಿಂತ್ಕೊಂಡಿದೆ.
ಡಿಮಾರ್ಟಿಂದ ಬರ್ತಾ ಹಾಗೆ ಈ ರೀತಿ ಜ್ಯೂಸ್ ಗ್ಲಾಸನ್ನು ತೊಗೊಂಬಂದಿದೆ. ಸೊ ಜ್ಯೂಸ್ ಗ್ಲಾಸ್ ತೊಗೊಂಡ್ಮೇಲೆ ಜ್ಯೂಸ್ ತೊಗೊಂಡಿರಲಿಲ್ಲ ನಾವು. ಅಲ್ಲಿ ತೊಗೊಳ್ಳೋಣ ಅಂತ ಹೇಳಿದ್ರೆ ಅದು ಕೋಲ್ಡ್ ಇರಲ್ಲ, ಬೇಡ ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಸೊ ಅದಕ್ಕೋಸ್ಕರ ಮನೆ ಹತ್ರ ಹೋಗಿ ಆ ಜ್ಯೂಸನ್ನು ತೊಗೊಂಬಂದಿದ್ದು.
ಹೊಸ ಜ್ಯೂಸ್ ಗ್ಲಾಸಲ್ಲಿ ಜ್ಯೂಸನ್ನು ಹಾಕ್ಕೊಂಡು ಕುಡಿಯೋಣ ಅಂಥೇಳಿ ಮೂರು ಜನ ಹಿಡ್ಕೊಂಡು ಕೂತ್ಕೊಂಡಿದ್ದೀವಿ. ನನಗೊಂದು, ನನ್ನ ಮಗನಿಗೊಂದು, ನನ್ನ ಹಸ್ಬೆಂಡ್ಗೊಂದು ಅಂತೇಳಿ ಗ್ಲಾಸನ್ನು ತೊಗೊಂಡು ಬಂದಿದ್ದು ನಾನು.
ಬ್ಯಾಟ ಹಿಡ್ಕೊಂಡು ಕುತ್ಕೋಬೇಡಿ ಕೈಯಲ್ಲಿ, ದಯವಿಟ್ಟು. ಏನಾದ್ರೂ ಕೋಪ ಬಂದ್ರೆ ಅದಕ್ಕೆ ಬಲಿಪಶು ಆಗೋದೇ ಆ ಸೊಳ್ಳೆ ಬ್ಯಾಟ್.
ಆಗ ಅದಕ್ಕೆ ಬಲಿಪಶು ಒಂದಾಗಿದೆ.
ಹಾ ಯಪ್ಪ, ಇವತ್ತು ಡಿ ಮಾರ್ಟ್ ಅಲ್ಲಿ ಕಾಲಿಡೋಕ್ಕೂ ಜಾಗ ಇಲ್ಲ. ಅಲ್ಲಿ ಯಾರೋ ಇನ್ನೊಬ್ರು ಮಾತಾಡ್ಕೋತಾ ಇದ್ರು, ಅವ್ರು ಅದೇ ಅಂದೆ ಸಂಡೇ ಮಧ್ಯಾಹ್ನ ಹೋಗೋಣ ಅಂತ. ನಾನು ಇವ್ರಿಗೆ ಹೇಳ್ದೆ ಮಧ್ಯಾಹ್ನನೇ ಹೋಗೋಣ ರೀ ಅಂತ, ಈವ್ನಿಂಗ್ ರಶ್ ಇರ್ತಾರೆ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ರಶ್ಶು. ನಮ್ಗಂತ ಆ ಟ್ರಾಲಿ ತಗೋಬಿಟ್ಟು ಯಾಕಾದ್ರೂ ತಗೊಂಡು ಆ ಟ್ರಾಲಿನ ಆ ಥರ ಅನ್ಸ್ಬಿಡ್ತು. ನಾನಂತೂ ಒಂದ್ ಇದ್ರಲ್ಲಿ ಟ್ರಾಲಿ ಬಿಟ್ಬಿಟ್ಟು ಹೋಗಿ ಈ ಬ್ಯಾಸ್ಕೆಟ್ ತರ ಬರುತ್ತಲ್ಲ ಅದನ್ನ ತಗೊಂಬಿಡೋಣ ಅನ್ಕೊಂಡೆ. ಆಮೇಲೆ ಬಿಡು, ನಾವೇನ್ ಜಾಸ್ತಿ shopping ಎಲ್ಲ ಹೋಗಿಲ್ಲ, ಸುಮ್ಮನೆ ಹಂಗೆ ಮೇನ್ ಮೇನ್ ಈ ಕಡೆ ಮಾತ್ರ ಮಾಡ್ಕೊಂಡು ಹಿಂಗೆ ಬಂದ್ಬಿಟ್ವಿ. ಅದಕ್ಕೆ ಈ ಒಂದು ಗ್ಲಾಸ್ ತಗೊಂಬಂದೆ ಅಂದ್ಬಿಟ್ಟು ಜ್ಯೂಸ್ ತಗೊಂಬಂದಿದ್ದೀನಿ. ಜ್ಯೂಸ್ ಹಾಕೊಂಡು ಕುಡಿತೀವಿ ಇವಾಗ ಎಲ್ಲರೂ. ಹಾಕ್ಬರ ಶಿಶಿರ್?
ಚಪ್ಪಲ್ ಬಿಡ್ತೇನೋ ನಾವು.
ಏನ್
ಯಾವ್ದೋ ತೆಲುಗು ಸಾಂಗು ಇನ್ಸ್ಟಾಗ್ರಾಮ್ ಬಂತು.
ಅದಕ್ಕೆ ಹಂಗ ಆಡ್ತಾರೆ. ನಿಧಾನಕ್ಕೆ ಹಾಕು.
ಚಿಯರ್ಸ್.
ನನ್ ಮಗನ್ ಚಡ್ಡಿ ಬಿಲ್ಲ ಆಚೆ ಬಂದ್ಬಿಟ್ಟೈತೆ.
ಚಿಯರ್ಸ್.
ಹಂಗೆಲ್ಲ ಹೇಳ್ಬಾರ್ದು. ಇದು ಕ್ಯಾಪ್ ಯಾರು ಹಾಕ್ತಾರೆ
ಗೊತ್ತಿಲ್ಲ.
ಗೊತ್ತಿಲ್ಲ, ಅಲ್ಲ ಹಾಕ್ಬೇಕು. ಬನ್ನಿ ಫ್ರೆಂಡ್ಸ್, ಫ್ಯಾಂಟಾ ಜ್ಯೂಸ್ ಕುಡಿಯೋಣ ಎಲ್ಲರೂ. Good morning. ಕಿವಿ ಓಲೆನೇ ಹಾಕೊಂಡಿಲ್ಲ ನಾನು, ಸ್ನಾನ ಮಾಡುವಾಗ ಬಿಚ್ಚಿಟ್ಟಿದ್ದೆ, ಹೊಸದಲ್ವಾ, ಅದೇನೋ ಹೇಳ್ತಾರಲ್ಲ ಹೊಸ ಹೊಸದಲ್ಲಿ ಎತ್ತೆತ್ತು ಹೋಗಿತಾನಂತಂಗೆ. ನಾನು ನಿನ್ನೆ ಹಾಕೊಂಡಿದ್ದೆ ಇಯರಿಂಗ್ಸ್ ಅಂತೇಳಿ ಬಿಚ್ಚಿಟ್ಟಿದ್ದೆ, ಹಾಕೊಂಡೆ ಇಲ್ಲ, ಹಾಗೆ ಪೂಜೆ ಮಾಡ್ಬಿಟ್ಟಿದ್ದೀನಿ. ಮಾರ್ನಿಂಗ್ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ vlog ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಕೊಟ್ಟಾಯ್ತು, ಒಂದು ನಿಮಿಷ ಹಾಕೊಂಡು ಮಾಡ್ತೀನಿ. ಒಂದು ಕ್ಷಣ ಕಿತ್ತೋಯ್ತಾ ಅಂತೇಳಿ ಭಯ ಆಗೋಯ್ತು. ಫುಲ್ ಬ್ಯಾಕಿಗೆ ಪ್ರೆಸ್ ಮಾಡಿಬಿಟ್ಟಿದೆ, ಮುರಿದೋಗ್ಬಿಟ್ಟಿದ್ರೆ ಬೇಜಾರಾಗಿರ್ತಾಯಿತ್ತು. ನಿನ್ನೆ ತಾನೇ ತರಿಸಿದ್ನಲ್ಲಪ್ಪ, ಮುರಿದಾಕ್ಬಿಟ್ಟೆ. ಅದಕ್ಕೆ ಈ ಥರದ್ದೆಲ್ಲ ಒಂದೊಂದು ಕೈಯಲ್ಲಿ ಹಾಕೊಳಕ್ಕಾಗಲ್ಲ. ಸೊ ಪೂಜೆ ಮಾಡಿದಾಯ್ತು. ಇಲ್ಲಿ ಯಾರೋ ಏನೋ ಪೂಜೆ ಮಾಡಿಸ್ತಾ ಇದಾರೆ. ನಾನಲ್ಲಿ ಪೆಂಡಾಲ್ ಹಾಕಿದ್ರು, ಅಂದರೆ ಮನೆ ಒಳಗಡೆ ಸುಮ್ಮನೆ ನಾನು ಅಂದ್ಕೊಂಡೆ ಅಲ್ಲಿ ಪಕ್ಕದಲ್ಲಿ ಮನೆ ಕಟ್ತಾ ಇದಾರಲ್ಲ, ಸುಮ್ಮನೆ ಏನಾರು ಕವರಿಂಗ್ ಹಾಕಿದಾರ, ಪೆಂಡಾಲ್ ಹಾಕ್ತಾರ ಅಂದ್ಕೊಂಡೆ ನಾನು. ಆಮೇಲೆ ನೋಡಿದ್ರೆ ಪೂಜೆ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ಏನಾಗಿದೆ ಅಂದರೆ, ಡಿಮಾರ್ಟಿಂದ ಗ್ಲಾಸ್ ತೊಗೊಂಬಂದಲ್ವ, ಸೊ ಡಿಮಾರ್ಟಿಂದ ಬಂದಮೇಲೆ ನಮ್ಮ ಮನೆಯವರು ಅಂದೆ, ನಾನು ಜ್ಯೂಸ್ ಜ್ಯೂಸ್ ಗ್ಲಾಸ್ ತೊಗೊಂಬಂದಿದ್ದೀವಿ, ಜ್ಯೂಸ್ ತೊಗೊಂಬಂದ್ರಿ ಅಂಥೇಳಿ ಅವರು ತೊಗೊಂಬಂದಿದ್ರು. ಫ್ಯಾಂಟಾ ಎಲ್ಲ ಜ್ಯೂಸ್ ಕೊಡೋದಿದಾಯಿತು. ಅದಾದಮೇಲೆ ನಾನು ಯೂಶ್ವಲಿ ಏನು ಗೊತ್ತಾ, ಡಿಮಾರ್ಟಿಂದ ಡಿಮಾರ್ಟಿಂದನೇ ಅಂತಲ್ಲ ಎಲ್ಲಿಂದನಾದರೂ ಬಂದರೂ ಸರಿನೇ ನಾನು ಬಿಲ್ನ ಚೆಕ್ ಮಾಡ್ತೀನಿ. ಚೆಕ್ ಮಾಡಿಬಿಟ್ಟು ಅಂದರೆ ಏನು ಗೊತ್ತಾ, ಅದು ಕಂಪ್ಯೂಟರ್ ಕೌಂಟಿಂಗ್ ಇರುತ್ತೆ, ಕರೆಕ್ಟಾಗೇ ಇರುತ್ತೆ. ಬಟ್ ನಾನು ಕೌಂಟಿಂಗಿಂತ ಅಲ್ಲಿ ಕ್ವಾಂಟಿಟಿ ಎಷ್ಟು ಹಾಕಿರ್ತಾರೆ ಅದನ್ನು ಚೆಕ್ ಮಾಡ್ತೀನಿ ಬಂದ ತಕ್ಷಣ. ನಂದು ಇವಾಗಿಂದ ಅಂತಲ್ಲ, ನಾನು ಚಿಕ್ಕ ಹುಡುಗಿಯಿಂದನೂ ನನಗೆ ಅದು ಅಭ್ಯಾಸ, ಕಾ ನೋಡೋದು, ಚೆಕ್ ಮಾಡೋದು, ಕ್ರಾಸ್ ವೆರಿಫಿಕೇಷನ್ ಮಾಡೋದು, ಅದೆಲ್ಲ ನನಗೆ ಅಭ್ಯಾಸ. ಸೊ ಅಲ್ಲಿಂದ ಬಂದವಳು ಅದನ್ನು ಕುತ್ಕೊಂಡು ಚೆಕ್ ಮಾಡ್ತಾ ಇದ್ದೆ. ಗ್ಲಾಸ್ ಅಂದರೆ ಗ್ಲಾಸ್ ಅಂತ ನಾನು ಚೆಕ್ ಮಾಡ್ತಾ ಇರಲಿಲ್ಲ, ನಾನು ಏನೇನು ತೊಗೊಂಬಂದಿದ್ದೀನಿ ಐಟಮು. ಅದರಲ್ಲಿ ಬಂದ್ಬಿಟ್ಟು ಬಿಯರ್ ಗ್ಲಾಸ್ ಅಂತ ಇತ್ತು. ರೀ ನಾನು ನಮ್ಮ ಮನೆಯವ್ರಿಗೆ ನಾನು ಆಶ್ಚರ್ಯ, ರೀ ನಾವು ಬಿಯರ್ ಗ್ಲಾಸೇ ತೊಗೊಂಬಂದಿಲ್ಲ, ಇವರು ಬಿಯರ್ ಗ್ಲಾಸ್ ಅಂತ ಎಕ್ಸ್ಟ್ರಾ ಆ್ಯಡ್ ಮಾಡಿಬಿಟ್ಟಿದ್ದಾರೆ ರೀ, ಯಾವ್ದು ತೊಗೊಂಬಂದ್ಬಿಟ್ವಿ ನಾವು, ಮೋಸ ಮಾಡಿಬಿಟ್ಟಿದ್ದಾರೆ, ಯಾವುದೋ ಬೇರೆಯವರ ತೊಗೊಂಡಿರೋದನ್ನ ನಮ್ಗೆ ಹಾಕ್ಬಿಟ್ಟಿದ್ದಾರೆ ಅಂತ. ಆಮೇಲೆ ಅವರು, ನೀನು ಎಲ್ಲಿದ್ದೀಯಾ, ನಾವು ತೊಗೊಂಡಿರೋದೇ ನಮ್ಗೆ ಹಾಕಿರೋದು, ನಾವೆಲ್ಲಿ ತೊಗೊಂಡ್ವಿ ಅಂತ ನಾನು ಅವ್ರಿಗೆ ಪ್ರಶ್ನೆ ಮಾಡೋದು. ನೀನೇನು ಜ್ಯೂಸ್ ಗ್ಲಾಸ್ ಅಂತ ತೊಗೊಂಬಂದಲ್ಲ, ಅದು ಬಿಯರ್ ಗ್ಲಾಸೇ ಅಂತ ಅಂದ್ರು. ಹೌದಾ, ಬಿಯರ್ ಗ್ಲಾಸ್ ಅದು ನಂಗೆ ಗೊತ್ತೇ ನಿಜವಾಗ್ಲೂ. ಅದು ನಾನೇನು ಗೊತ್ತಾ, ಈಗ ಜ್ಯೂಸ್ ಅಂಗಡಿಗೆಲ್ಲ ಹೋದ್ರೆ ಅದೇ ಥರ ಗ್ಲಾಸೇ ಕೊಡ್ತಾರೆ ಜ್ಯೂಸ್ ಕುಡಿಯೋದಕ್ಕೆ. ಸೊ ನಾನು ಅದು ಜ್ಯೂಸ್ ಗ್ಲಾ ನಮ್ಮ ಜ್ಯೂಸ್ ಗ್ಲಾಸ್ ಆ ಥರನೇ ಅನ್ಕೊಂಡಿದ್ದೀನಿ. ಮತ್ತು ಬಿ ಅದನ್ನು ಬಿಲ್ಲು ನೋಡಿದಾಗ್ಲೂ ಕೂಡ ಅದೆಷ್ಟು ದುಡ್ಡು ಅಂತೇಳಿ ನೋಡಿದೆ, ಬಟ್ ಅದೇನು ಮೆನ್ಷನ್ ಮಾಡಿದಾರೋ ಅದು ಕೂಡ ನೋಡಿಲ್ಲ ನಾನು. ಸೊ ಮನೆಗೆ ಬಂದಿದ್ದೀನಿ. ಮನೆಗೆ ಬಂದಿದ ತಕ್ಷಣ ನನ್ನ ಮಗ ಗ್ಲಾಸ್ ಅಂತ ತೆಗ್ದಿಟ್ಟ ತಕ್ಷಣ, ಮಮ್ಮಿ ಚೆನ್ನಾಗಿದೆ ಮಮ್ಮಿ ಜ್ಯೂಸ್ ತೊಗೊಬರ್ತಲ್ಲ ಪಪ್ಪ ಅಂದ್ಬಿಟ್ಟು ಏನು ಮಾಡ್ದ, ಹೋಗ್ಬಿಟ್ಟು ಸೋಪ್ ಹಾಕ್ಬಿಟ್ಟು ಚೆನ್ನಾಗೆಲ್ಲ ತೊಳೆದ್ಬಿಟ್ಟು ಬಿಲ್ಲೆಲ್ಲ ಕಿತ್ತಿಕ್ಬಿಟ್ಟಿದ್ದ. ಆವಾಗಲೂ ನಾನು ನೋಡಲಿಲ್ಲ. ಆಮೇಲೆ ಬಿಲ್ಲಲ್ಲಿ ನೋಡಿದಾಗ ಆ ಥರ ಅಂದ್ಬಿಟ್ಟು, ರೀ ನಾನು ಅನ್ನೋದು ರೀ ಹೆಂಗ್ರೀ ಇದೆಲ್ಲ ತೊಗೊಂಬಂದಲ್ವ, ಅಲ್ಲಿ ನೋಡಿದವ್ರು ಏನು ಅನ್ಕೊಬಿಟ್ಟಿರ್ತಾರೇನೋ ಅಂತ. ಅವರು ಅಷ್ಟೊಂದೆಲ್ಲ ಇದು ಮಾಡ್ಬಿಡ, ಯಾರು ಏನು ಅನ್ಕೊಳ್ಳಲ್ಲ, ಅದು ಅದಕ್ಕೂ ಯೂಸ್ ಮಾಡ್ತಾರೆ, ಮಾಮೂಲಿ ಜ್ಯೂಸ್ ಕುಡಿಯೋದಕ್ಕೂ ಯೂಸ್ ಮಾಡ್ತಾರೆ ಅಷ್ಟೇ, ಏನು ಅನ್ಕೊಳ್ಳಲ್ಲ. ನಿಂಗೆ ಅಷ್ಟೊಂದು ಅನ್ಸಿದ್ರೆ ಹೋಗಿ ರಿಟರ್ನ್ ಕೊಟ್ಬಿಡು ಅಂತ. ರಿಟರ್ನ್ ಕೊಟ್ಬಿಡೋದಕ್ಕೆ ನನ್ನ ಮಗ ಬಿಲ್ಲ ಕಿತ್ತಾಕ್ಬಿಟ್ಟಿದ್ದಾನೆ ಆಗಲೇ, ಎಲ್ಲಿಂದ ಕೊಡಲಿ ನಾನು, ಈಗ ಹೋಗಿ ರಿಟರ್ನ್ ಕೊಟ್ಟರು ಏನು ಪ್ರಯೋಜನ ಬಿಡಿ, ಜ್ಯೂಸೇ ಕುಡಿಯೋಣ ಅದ್ರಲ್ಲಿ ಹಾಕೊಂಡು ಅಂತೇಳಿ ಜ್ಯೂಸ್ ಕುಡ್ಕೊಂಡು ಈ ಥರ ತಮಾಷೆ ಮಾಡ್ಕೊಂಡು ಕುತ್ಕೊಂಡಿದ್ವಿ. ನನಗೇನಂದ್ರೆ ಅಲ್ಲಿ ನೋಡಿದ್ರೆ ಅಕ್ಕಪಕ್ಕ ನಾನು ಒಂದಲ್ಲ ಮೂರ್ ಮೂರು ಹಾಕೊಂಡ್ ಬಂದ್ಬಿಟ್ಟಿದ್ದೀನಲ್ವ, ಏನ್ ಅನ್ಕೊಂಡ್ರೋ ಏನೋ ನನ್ನ ಬಗ್ಗೆ ಅಂತ ನಾನು ಇದೆಲ್ಲ ಇದು ಇದೆಲ್ಲ ತಗೊಂಡೋಗ್ತಾ ಇದಾರಲ್ಲ ಅಂತ ಏನ್ ಅನ್ಕೋತಾರೋ ಏನೋ ಅನ್ನೋ ಥರ. ಅವ್ರು ಏನ್ ಅನ್ಕೋತಾರೆ ಅದೆಲ್ಲ ಏನು ಅನ್ಕೊಳಲ್ಲ, ಸುಮ್ಮನೆ ಇರೋ. ಇವಾಗೆಲ್ಲ ಅದನ್ನ ನಾರ್ಮಲಾಗಿ ಎಲ್ಲದಕ್ಕೂ ಜ್ಯೂಸ್, ಮಾಮೂಲಿ ಜ್ಯೂಸ್ ಕುಡಿಯೋದಕ್ಕೂ ಯೂಸ್ ಮಾಡ್ತಾರೆ ಬಿಡು ಅಂತೇಳಿ ಈ ಥರ ಆಯ್ತು ನಿನ್ನೆ. ಅಲ್ಲಿಂದ ಬಂದವಳು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ ನಾನು. ಸೊ ಬಂದೆ, ಆ ಬಿಗ್ ಬಾಸ್ ಬಂತು, ಅದು ನೋಡ್ಕೊಂಡು ಹಾಗೆ ಕುತ್ಕೊಂಡಿದ್ವಿ. ಮತ್ತು ಅವರಿಬ್ರು ಕೇರ ಮಾಡ್ಕೊಂಡು ಕುತ್ಕೊಂಡ್ರು. ಸೊ ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ಪಾಸ್ ಆಯಿತು. ಇವಾಗೆಲ್ಲ ಕೆಲಸ ಮುಗಿಸಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಡಿಗೆಗೆ ಬಂದ್ಬಿಟ್ಟು ತರಕಾರಿ ತೊಗೊಂಬಂದಿದ್ರು, ತರಕಾರಿ ಬೇಳೆ ಕೂಗ್ಸಿಟ್ಟಿದ್ದೀನಿ. ಈಗ ಒಗ್ಗರಣೆ ಮಾಡಬೇಕು ಸಾಂಬಾರ್ಗೆ. ಒಗ್ಗರಣೆ ಮಾಡಿಬಿಟ್ಟು ನೆಕ್ಸ್ಟ್ ನನ್ನ ಕೆಲಸ ಕುಚ್ಚು ಕಟ್ಟೋದು. ಸೊ ಅದು ಒಂದೇ ಥರದ್ದು ಮೂರು ಸೀರೆ ಅಂದಿದ್ನು, ಒಂದು ಕಂಪ್ಲೀಟ್ ಆಗಿದೆ, ಇನ್ನೆರಡು ಸೀರೆ ಮಾಡಬೇಕು ಇವಾಗ. ಅದನ್ನೇ ಇವಾಗ ಕಂಪ್ಲೀಟ್ ಮಾಡ್ತೀನಿ. ಕುತ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಕಂಪ್ಲೀಟ್ ಮಾಡೋದು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಇದೇ ಥರ ಆಗ್ತಾ ಇರುತ್ತೆ ನಂದು. ಅದ್ರ ಜೊತೆಗೆ ನಾನು ಗೃಹ ಪ್ರವೇಶಕ್ಕೆ ಏನು ಜ್ಯುವೆಲರಿ ಹಾಕೊಂಡಿದ್ನ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ ಅಂಥೇಳಿ ಹೇಳಿದ್ದೀರಾ. ಸೊ ಅದ್ರದ್ದು ಇನ್ಫಾರ್ಮೇಶನ್ ಕೊಡ್ತೀನಿ, ನಾನು ಎಲ್ಲಿ ತೊಗೊಂಡೆ ಏನು ಅಂತ ಹೇಳ್ಬಿಟ್ಟು. ಸೊ ಹಾಗೆ ಫಸ್ಟು ನಾನು ಕೆಲಸಗಳು ಕಂಪ್ಲೀಟ್ ಮಾಡ್ಕೊತೀನಿ. ಒಗ್ಗರಣೆ ಸಾರು ಒಗ್ಗರಣೆ ಹಾಕ್ಬಿಟ್ಟು ಕುಚ್ಚು ಕಟ್ಬಿಟ್ಟು ಆಮೇಲೆ ಊಟನೂ ಮಾಡ್ಬೇಕು ನಾನು. ಊಟ ಎಲ್ಲ ಮಾಡಿ ಆಮೇಲೆ ನಾನು ಅದನ್ನು ಶೇರ್ ಮಾಡ್ತೀನಿ.
ನೆಕ್ಸ್ಟ್ ಡೇ ಮಾರ್ನಿಂಗ್ vlog ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗನ ಸ್ಕೂಲ್ ಹತ್ರ ಹೋಗೋದಿತ್ತು ಇವತ್ತು. ಅವನಿಗೆ ಮಿನಿ ಸ್ಕೂಲ್ ಡೇ ಮತ್ತು nrutya roopaka ಅಂತ ಏನೋ ಒಂದು ಇಂಟರ್ school competition ನಡೀತಾ ಇತ್ತು. ಸೊ ಅವನು ಕೂಡ ಡ್ಯಾನ್ಸಲ್ಲಿದ್ದ. ಹಾಗಾಗಿ ಮಮ್ಮಿ ಬಾ ಡ್ಯಾನ್ಸ್ ನೋಡೋದಕ್ಕೆ ಅಂಥೇಳಿ ಸರಿ ಹೋಗಬೇಕಿತ್ತಲ್ವ, ಬೇಗ ಬೇಗ ಕೆಲಸ ಮುಗಿಸಿ ಪೂಜೆ ಎಲ್ಲ ಮಾಡಿಬಿಟ್ಟು ಹೊರಡೋಣ ಅಂಥೇಳಿ ನಾನು ಕೆಲಸನ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ನಾನೇನು ಜಾಸ್ತಿ ಮಾರ್ನಿಂಗ್ vlog ನ ಮಾಡ್ಕೊಳಕ್ಕಾಗಿಲ್ಲ.
ಹಾಯ್ ಫ್ರೆಂಡ್ಸ್, ರೆಡಿಯಾಗಿದ್ದೀನಿ. ನನ್ನ ಮಗನ ಸ್ಕೂಲಲ್ಲಿ ಇವತ್ತೇನೋ nrutya roopaka competition ಇದೆ ಅಂತೇಳಿ ನನ್ನ ಮಗ ಡ್ಯಾನ್ಸಿಗೆ ಸೇರ್ಕೊಂಡಿದ್ದಾನೆ. ಅಂದರೆ ಇವಾಗ ಸ್ಕೂಲ್ ಡೇ ಮಾಡಿಲ್ಲ, ಅಂದರೆ ಇವಾಗ ಸ್ಕೂಲ್ ಡೇ ಮಾಡಿಲ್ಲ ಈ ವರ್ಷ. ಮೋಸ್ಟ್ಲಿ ಚಿಕ್ಕದಾಗೆ ಸ್ಕೂಲ್ ಒಳಗಡೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಗೊತ್ತಿಲ್ಲ. ಒಟ್ನಲ್ಲಿ ಡ್ಯಾನ್ಸಿಗೆ ಸೇರಿದ್ದೀನಿ ಅಂತ ಹೇಳ್ಬಿಟ್ಟು ನೆನ್ನೆ ಪಂಚೆಲ್ಲ ತರಿಸ್ಕೊಂಡು ಅವ್ರ ಅಪ್ಪನಿಗೆ ಹೇಳ್ಬಿಟ್ಟು, ನಾನು ಇಲ್ಲೇ ಎಲ್ಲಾದ್ರೂ ಅಡ್ಜಸ್ಟ್ ಮಾಡೋಣ ಅಂದ್ಕೊಂಡ್ರೆ ಅವರಪ್ಪ ತೊಗೊಂಡೇ ಬಂದಿದ್ದಾರೆ. ಪಂಚ ಚೆನ್ನಾಗಿರ್ಲಿ ಬಿಡಿ, ಏನಕ್ಕಾದ್ರೂ ಅವನಿಗೂ ಇಷ್ಟ ಇದೆ ಈ ಹಬ್ಬಗಳಲ್ಲಿ ಪೂಜೆಗಳಲ್ಲಿ ಆ ಥರ ಹಾಕ್ಕೊಳಕ್ಕೆ ಇಷ್ಟ ಇದೆ. ಸೊ ಹಾಗಾಗಿ ಇಲ್ಲಿ ಅಂದ್ಬಿಟ್ಟು ಒಂದು ತೊಗೊಂಡೋಗಿ ನಾನು ಇದ್ರದ್ದೇ ದುಪಟ್ಟ ತೊಗೊಂಡಲ್ಲ, ಮಮ್ಮಿ ವೇಲ್ ಬೇಕು ಗ್ರೀನ್ ಕಲರ್ ಇಲ್ಲ ಆರೆಂಜ್ ಕಲರ್ ಅಂತ. ಸೊ ಈ ಡ್ರೆಸ್ಸಿಂದ ದುಪಟ್ಟ ಕೊಟ್ಟು ಕಳ್ಸಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಅವ್ನ ಡ್ರೆಸ್ ಮುಗಿದ್ಮೇಲೆ ಆ ದುಪಟ್ಟ ಇಸ್ಕೊಂಡು ನಾನು ಹಾಕೊಂಡ್ಬರ್ತೀನಿ ಅಷ್ಟೇ. ಹಾಗಾಗಿ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ ಇವಾಗ. ಬನ್ನಿ ನೋಡ್ ನೋಡೋಣ ನನ್ನ ಮಗ ಯಾವ ರೀತಿ ಡ್ಯಾನ್ಸ್ ಆಡ್ತಾನೆ ಅಂಥೇಳಿ, ಮತ್ತು ಯಾವ ಹಾಡಿಗೆ ಡ್ಯಾನ್ಸ್ ಆಡ್ತಾನೆ. ಅದು ಹೇಳಿದ್ರೆ ಕೇಳಿದ್ರೆ ಅವನು ಮಮ್ಮಿ ಅದು ನಾಟಕ ಥರನೂ ಇದೆ ಡ್ಯಾನ್ಸ್ ಥರನೂ ಇದೆ ಅಂತಾನೆ. ಅದೇನು ಅಂತ ಕರೆಕ್ಟಾಗಿ ಅವ್ನಿಗೆ ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ. ಸೊ ಹಂಗೆ ರೆಡಿಯಾಗಿದ್ದೀನಿ, ಎಲ್ಲ ಕೆಲಸ ಮುಗಿಸಿ ಹೋಗ್ಬಿಟ್ಟು ನನ್ನ ಮಗ ಹೆಂಗೆ ಡ್ಯಾನ್ಸ್ ಆಡ್ತಾನೆ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ನನ್ನ ಹಸ್ಬೆಂಡ್ಗೂ ಬರೋಕ್ಕೆ ಇಷ್ಟ ಆಯಿತು, ಬಟ್ ಏನಂದರೆ ಇವತ್ತು ಡ್ಯೂಟಿ ಇರೋದ್ರಿಂದ ಆಗಲ್ಲ. ಸೊ ಹಾಗಾಗಿ ನೀನು ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಬಾ, ನಾನು ನೋಡ್ತೀನಿ ಅಂತ ಅಂದರು. ಕೆಲಸ ಇರೋದ್ರಿಂದ ಮತ್ತು ಇವತ್ತು ಮೀಟಿಂಗ್ ಬೇರೆ ಇದೆ, ಹಾಗಾಗಿ ಮಾಡಿಲ್ಲ. ಮಧ್ಯಾಹ್ನದ ಮೇಲೆ ಫಂಕ್ಷನ್ ಇರೋದು, ಅಪ್ ಟು ತ್ರೀ ತರ್ಟಿ ಆ ಥರ ಇದೆ. ಸೊ ಹೋಗ್ಬೇಕು, ಇವಾಗ ಹೊರಡ್ತೀನಿ. ತಿಂಡಿಗೆ ಚಪಾತಿ ಮಾಡಿದೆ ಇವತ್ತು. ಬಾಕ್ಸ್ ಇಲ್ಲ ಅಂದ್ಕೊಂಡು ಮಾಡಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಾಕ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡಿದ್ದು. ಆಮೇಲೆ ನೋಡಿದ್ರೆ ಇಲ್ಲ ಮಮ್ಮಿ ಬಾಕ್ಸ್ ಕಟ್ಟಬೇಕು ನನಗೆ ಅಂತ. ಇದು ಬಂದ್ಬಿಟ್ಟು ನೆನ್ನೆ ನಮ್ಮ ನೈಬರ್ ಹತ್ರ ಈಸ್ಕೊಂಡಿದ್ದೆ, ಅವ್ರ ಪಾಪ ಮೂರು ಕೊಟ್ಟು ಕಳಿಸಿದ್ದಾರೆ, ಅದನ್ನೇ ಹಾಕೊಂಡು ಹೋಗುವ ಅಂತ ಇವ್ರಿಗೆ ಫೋನ್ ಮಾಡ್ತಾ ಇದ್ದೀನಿ, ಸ್ವಿಚ್ ಆಫ್ ಬಂದಿದೆ. ಆಮೇಲೆ ಇನ್ನೇನು ಮಾಡೋದು, ಅಷ್ಟರಲ್ಲಿ ಅವರು ತೊಗೊಂಡೇ ಬಂದ್ಬಿಟ್ಟಿದ್ರು, ಇನ್ನೇನು ಮಾಡೋಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ಅದೇ. ಬನ್ನಿ ಇವಾಗ ಹೊರಡೋಣ, ಟೈಮ್ ಆಯಿತು ಆಲ್ರೆಡಿ.
ನಾನು ಸ್ಟಾರ್ಟಿಂಗ್ ಅಂದ್ಕೊಂಡಿದ್ದು ಡ್ಯಾನ್ಸ್ ಅಂತ ಹೇಳಿದ್ರೆ ಯಾವುದೋ ಒಂದು ಸಾಂಗಿಗೆ ಡ್ಯಾನ್ಸ್, ಅದಕ್ಕೆ ಅವನಿಗೆ ಕೇಳ್ತಾಯಿದ್ದೆ ಯಾವ ಡ್ಯಾನ್ಸ್ ಡ್ಯಾನ್ಸ್ ಅಂಥೇಳಿ. ಬಟ್ ಅವನಿಗೆ ಹೇಳೋದಕ್ಕೆ ಆಗ್ತಾ ಇರಲಿಲ್ಲ. ಅದಾದಮೇಲೆ ಅಲ್ಲಿ ಹೋದಾಗ ನೋಟಿಸ್ ಬೋರ್ಡಲ್ಲಿ ಈ ರೀತಿಯಾಗಿತ್ತು, nrutya roopaka ಅಂಥೇಳಿ. ಅಲ್ಲಿ ಏನು ಡ್ಯಾನ್ಸಸ್ ಇತ್ತು ಅದರದ್ದು ಆವಾಗ ಸ್ಟಾರ್ಟ್ ಆಗ್ತಾನೆ ಸ್ಟಾರ್ಟ್ ಆಗ್ತಾಯಿತ್ತು. ದೀಪ ಹಚ್ಚೋದ್ರಿಂದ ಸ್ಟಾರ್ಟ್ ಮಾಡಿ ಹಿಂದೆನೇ ಡ್ಯಾನ್ಸ್ಗಳು ಕೂಡ ಸ್ಟಾರ್ಟ್ ಆಯಿತು. ಸ್ಟಾರ್ಟಿಂಗ್ ಬಂದಿದ್ದು ಬಂದು ಸಮುದ್ರ ಮಂಥನ. ಸಮುದ್ರ ಮಂಥನ ಏನು ಆ ಸ್ಟೋರಿ ಇದೆಯಲ್ಲ ಅದನ್ನು ನೃತ್ಯ ರೂಪಕದಲ್ಲಿ ತೊಗೊಂಡು ಬಂದರು. ನಿಜ ತುಂಬಾ ಖುಷಿ ಆಯಿತು ನನಗೆ. ನಾನು ಆ್ಯಕ್ಚುಲಿ ಅಂದ್ಕೊಂಡು ಹೋಗಿದ್ದೆ ಒಂಥರ ಡ್ಯಾನ್ಸ್ ಅಂದರೆ ಯಾವುದೋ ಹಾಡುಗಳಿಗೆ ಡ್ಯಾನ್ಸ್ ಆಡ್ತಾರೆ ಅಂತ, ಬಟ್ ಆ ಥರ ಇರಲಿಲ್ಲ. ಅಲ್ಲಿದ್ದಿದ್ದೆ ಎಂಟು ಡ್ಯಾನ್ಸು ಪ್ರತಿಯೊಂದು ಗ್ರೂಪಿಗೂ. ಸೊ competition ಇದ್ದಿದ್ದರಿಂದ ಜೂನಿಯರ್ ಸೀನಿಯರ್ ಅಂತೇಳಿ ಇದು ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಈ ಒಂದು ಡ್ಯಾನ್ಸ್ ಏನಿದೆ ಅದು ನಂಗೆ ತುಂಬಾ ಇಷ್ಟ ಆಯಿತು. ಫಸ್ಟ್ ಪರ್ಫಾರ್ಮೆನ್ಸ್ ಅದು. ಅದು ಮುಗಿದ್ಮೇಲೆ ನನ್ನ ಮಗ ಕೂಡ ಬಂದ, ಅವನದೇ ಸೆಕೆಂಡ್ ಡ್ಯಾನ್ಸ್ ಇದ್ದಿದ್ದಂಥದ್ದು, ಅವನದು ಜೂನಿಯರ್ ಗ್ರೂಪಲ್ಲಿ ಇದ್ದಿದ್ದಂಥದ್ದು ಡ್ಯಾನ್ಸು. ಸೊ ಚೆನ್ನಾಗಿ ಮಾಡ್ತಾಯಿದ್ದ. ಅವನ ಕಾನ್ಸೆಪ್ಟ್ ಬಂದ್ಬಿಟ್ಟು ರೈತರ ಕಾನ್ಸೆಪ್ಟ್, ಅಂದರೆ ರೈತರ ಎಷ್ಟು ಕಷ್ಟಪಡ್ತಾರೆ ನಮಗೋಸ್ಕರ, ಮತ್ತು ಅಂದರೆ ಬ್ರಿಟಿಷರ ಕಾಲದಲ್ಲಿದ್ದಾಗ ರೈತರು ಎಷ್ಟು ಕಷ್ಟಪಟ್ಟಿದ್ರು ಅದನ್ನೆಲ್ಲ ಅವರು ನೃತ್ಯ ರೂಪಕದಲ್ಲಿ ತೋರಿಸೋವಂಥದ್ದು. ಸೊ ಈ ಥರ ಒಂದು ಕಾನ್ಸೆಪ್ಟನ್ನ ಮಕ್ಕಳಿಂದ ಮಾಡಿಸೋದ್ರಿಂದ ನಾವು ಏನು ಗೊತ್ತಾ, ಏನೇ ಒಂದು ಸ್ಟೋರಿ ಹೇಳಿದಾಗ ಅವ್ರಿಗೆ ಅಷ್ಟು ತಲೆಗೆ ಹೋಗಲ್ಲ ಬಾಯಿಗೆ. ಅದನ್ನು ಅವರಾಗ ಅವರೇ ಅದನ್ನು ಮಾಡಿ ಅಥವಾ ಈ ಥರ ಏನಾದರೂ ವಿಷುವಲ್ ಆಗಿ ನೋಡಿದಾಗಲೇ ಅವ್ರಿಗೆ ಆ ಒಂದು ಸ್ಟೋರಿ, ಅವ್ರು ಪಟ್ಟಿರೋವಂಥ ಕಷ್ಟಗಳು, ಏನು ಸ್ವತಂತ್ರ ಹೋರಾಟಗಾರರಿರ್ಬೋದು ಅಥವಾ ಹಿಂದಿನ ಪುರಾಣದಲ್ಲಿರೋದು ಇವರೆಲ್ಲ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದೆಲ್ಲ ಅವ್ರಿಗೆ ಅರ್ಥ ಆಗುತ್ತೆ ಅನ್ನೋದು ನನಗಿಷ್ಟ ಆಯಿತು. ತುಂಬಾ ಇಷ್ಟ ಆಯಿತು ಈ ಒಂದು ಕಾನ್ಸೆಪ್ಟ್. ಅವರು ಸ್ಕೂಲ್ ಡೇ ಅಂತ ಒಂದು ಇದನ್ನು ಇಟ್ಕೊಂಡು, ಥೀಮ್ನ ಇಟ್ಕೊಂಡು, ಸ್ಕೂಲ್ ಡೇ ಅಲ್ಲ ಆ್ಯಕ್ಚುಲಿ ಇದು ಆ್ಯನ್ಯುವಲ್ ಡೇ ಅಲ್ವೇ ಅಲ್ಲ, ಇವ್ರು ಮಾಡಿರೋದು ಬಂದು nrutya roopaka competition. ಸೊ ಅವ್ರ ಗ್ರೂಪಲ್ಲಿ ಯೆಲ್ಲೋ, ಬ್ಲೂ ಮತ್ತು ರೆಡ್, ಗ್ರೀನ್ ಆ ಥರ ಇದಿದೆ. ಸೊ ಅದೊಂದು ನನಗೆ ಸೆಕೆಂಡ್. ಅದಾದಮೇಲೆ ನನ್ನ ಮಗನ ಡ್ಯಾನ್ಸ್ ಆದಮೇಲೆ ಬಂದಿದ್ದಂತಹ ರಾಮ ಲಕ್ಷ್ಮಣ ಮತ್ತು ಆಂಜನೇಯನ ಇದು ಸ್ಟೋರಿ ಇದು. ಸೀತೆನ ಕರ್ಕೊಂಡು ಹೋಗಿರ್ತಾರಲ್ವ, ಸೊ ಸೀ ರಾವಣನ ವಧೆ ಮಾಡಿ ಸೀತೆನ ಕರ್ಕೊಂಡು ಬರೋದು, ಅದಂತೂ ನನಗೆ ನಿಜ ತುಂಬಾ ಇಷ್ಟ ಆಯಿತು. ಅದಾದಮೇಲೆ ಸಂಗೊಳ್ಳಿ ರಾಯಣ್ಣ ಅವ್ರದ್ದು ಅವ್ರದ್ದು ಕೂಡ ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ಕೃಷ್ಣನ ಬಾಲಲೀಲೆಗಳನ್ನ ಮಾಡಿ ತೋರಿಸಿದ್ರು. ಪ್ರತಿಯೊಂದು ಹುಟ್ಟಿದಾಗಿಂದ ಹೇಗೆ ಕಂಸನ ವಧೆ ಮಾಡೋವರೆಗೂ ಕೂಡ ಅದನ್ನು ತೋರಿಸಿದ್ರು. ರಾಕ್ಷಸಿ ಬಂದು ಹಾಲು ಕುಡ್ಸೋದಿರ್ಬೋದು ಅಥವಾ ಕಾಳಿಂಗ ಸರ್ಪದ ಮೇಲೆ ಡ್ಯಾನ್ಸ್ ಮಾಡೋದಿರ್ಬೋದು, ಪ್ರತಿಯೊಂದು ಆ ಸ್ಟೋರಿ ಏನಿದೆ ಅದನ್ನು ನೃತ್ಯ ರೂಪಕದಲ್ಲಿ ತೋರಿಸಿದ್ರು. ನೆಕ್ಸ್ಟು ಗೋಪಿಕಾ ಸ್ತ್ರೀಯ ಜೊತೆ ಡ್ಯಾನ್ಸ್ ಮಾಡೋದಿರ್ಬೋದು, ಕಂಸನ ವಧೆ ಮಾಡೋದಿರ್ಬೋದು, ಚೆನ್ನಾಗಿತ್ತು. ನಿಜ ತುಂಬ ಖುಷಿ ಆಯಿತು ನನಗೆ ಇದನ್ನೆಲ್ಲ ನೋಡಿ. ಒಂದಕ್ಕೊಂದು ಕಾನ್ಸೆಪ್ಟ್ ಒಂಥರ ಮೈ ಜುಮ್ಮು ಅನ್ನಿಸ್ತಾ ಇತ್ತು ನನಗೆ. ನೆಕ್ಸ್ಟ್ ಯಾವ್ದು ಬರುತ್ತೆ, ನೆಕ್ಸ್ಟ್ ಯಾವ್ದು ಬರುತ್ತೆ ಆ ಥರ ಥಿಂಕ್ ಮಾಡ್ತಾಯಿದ್ದೆ. ಅದಾದಮೇಲೆ ಭಗತ್ ಸಿಂಗ್, ರಾಜ್ಗುರು ಅವ್ರದ್ದೆಲ್ಲ ಇದು ಹಾಕಿದ್ದು ಅದನ್ನೆಲ್ಲ ಪ್ರತಿಯೊಂದು ತೋರಿಸಿದ್ರು. ಸೊ ಅದಾದಮೇಲೆ ಒನಕೆ ಓಬವ್ವ ನಮ್ಮ ಕರ್ನಾಟಕದ ಹೆಮ್ಮೆ ಅಂತಲೇ ಹೇಳ್ಬೋದು. ಅದು ಏನಿದೆ ಆ ಕೋಟೆ ಥರ ಎಲ್ಲ ಕಾನ್ಸೆಪ್ಟ್ ಮಾಡಿಬಿಟ್ಟು ಪ್ರಾಪರ್ಟಿನೆಲ್ಲ ಯೂಸ್ ಮಾಡಿಕೊಂಡು ಅದನ್ನು ರಿಯಲಾಗಿ ರಿಯಲಿಸ್ಟಿಕ್ಕಾಗಿ ನಮಗೆ ತೋರಿಸ್ತಾ ಇದ್ರು ಮಕ್ಕಳೆಲ್ಲ. ತುಂಬ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಸೊ ಎಲ್ಲ ನನ್ನ ಮಗನ ಮಾತ್ರ ನಾನು ಪೂರ್ತಿ ರೆಕಾರ್ಡ್ ಮಾಡಿದ್ದೀನಿ. ಮಿಕ್ಕಿದೆಲ್ಲ ನನಗೆ ಎಲ್ಲೆಲ್ಲಿ ವಾವ್ ವಾವ್ ಆ ಥರ ಅನ್ನಿಸ್ತೋ ಅದನ್ನು ರೆಕಾರ್ಡ್ ಮಾಡ್ಕೊಂಡು ಬಂದೆ, ಯಾಕೆಂದರೆ ನನ್ನ ಹಸ್ಬೆಂಡ್ ಕೂಡ ನೋಡಬೇಕು ಅಂತ. ಸೊ ನೆಕ್ಸ್ಟ್ ಬಂದುಬಿಟ್ಟು ಲಾಸ್ಟ್ ಬಂದುಬಿಟ್ಟು ಉಗ್ರ ನರಸಿಂಹ ಕಾನ್ಸೆಪ್ಟ್ ಮಾಡಿದರು, ಭಕ್ತ ಪ್ರಹ್ಲಾದದು. ಅದಂತೂ ನಿಜ ತುಂಬ ಚೆನ್ನಾಗಿತ್ತು. ಉಗ್ರ ನರಸಿಂಹ ಹೊರಗಡೆ ಬರಬೇಕಾದ್ರೆ ಹತ್ರ ಫಾಗ್ದೆಲ್ಲ ಬರೋದು, ಮತ್ತು ತೊಡೆ ಮೇಲೆ ಕೂರಿಸ್ಕೊಂಡು ಆ್ಯಕ್ಟಿಂಗ್ ಮಾಡಿದೆಲ್ಲ ತುಂಬಾ ಖುಷಿ ಆಯಿತು ನನಗೆ. ನಿಜ ಹೇಳಬೇಕು ಅಂತಂದರೆ ಎಲ್ಲ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು. ನಾನಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ ಮತ್ತು ಖುಷಿ ಆಯಿತು ನನಗೆ ನಮ್ಮ ಈ ಥರ ಪೌರಾಣಿಕ ಅದೆಲ್ಲ ನೋಡಿ. ಸೊ ಎಲ್ಲ ಆದಮೇಲೆ ಎಲ್ಲರೂ ಸೇರಿ ನಾವು ರಾಷ್ಟ್ರಗೀತೆನ ಆಡಿಸಿದ್ರು. ನನಗೂ ತುಂಬ ವರ್ಷಗಳಾಗ್ಬಿಟ್ಟಿತ್ತು ಆ ಥರ ಸ್ಕೂಲಲ್ಲಿ ನಾನು ರಾಷ್ಟ್ರಗೀತೆನ ಆಡಿ ನಾನು ಕೂಡ ಆಡಿದೆ. ಅದಾದಮೇಲೆ ಎಲ್ಲ ಗ್ರೂಪ್ ವೈಸ್ ಗ್ರೂಪ್ ವೈಸ್ ನಿಲ್ಲಿಸಿ ಫೋಟೋಸ್ ಕೂಡ ತೆಗೆಸ್ತಾಯಿದ್ರು. ಸೊ ಹಾಗೆ ನಾನು ಕೂಡ ಒಂದು ಫೋಟೋನ ತೆಕ್ಕೊಂಡು ನನ್ನ ಮಗಂದು ಆಮೇಲೆ ಕೆಳಗಡೆ ಬಂದು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅವರೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರಬೇಕಲ್ವ, ಸೊ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದರು. ನನಗಂತೂ ನಿಜ ಖುಷಿ ಆಯಿತು. ಈ ಒಂದು ಪ್ರೋಗ್ರಾಮಲ್ಲಿ ನನ್ನ ಮಗ ಪಾರ್ಟಿಸಿಪೇಟ್ಸ್ ಅನ್ನೋದು ಇನ್ನೂ ಒಂದು ತುಂಬ ದೊಡ್ಡ ಖುಷಿ ನನಗೆ.
ಅಲ್ಲಿ ಯಾರೋ ಒಬ್ರು ನಿಂತ್ಕೊಂಡು ಮಾತಾಡ್ತಾ ಇದ್ರು ಬೈಕಲ್ಲಿ, ಸೇಮ್ ನನ್ನ ಹಸ್ಬೆಂಡ್ ಥರನೇ ಇದ್ರು. ಬಟ್ ಏನಂದ್ರೆ ಅವ್ರು ಹಾಕಿದ್ದು ಪ್ಯಾಂಟ್ ನೋಡಿ ಕಂಡಿಡ್ದೆ. ನಮ್ಮ ಮನೆಯವ್ರು ಇವತ್ತೊಂಥರ ಬಿಸ್ಕೆಟ್ ಕಲರ್ ಅಂತಾರಲ್ಲ ಆ ಥರ ಹಾಕೊಂಡೋಗಿದ್ದಾರೆ. ಅವ್ರದ್ದು ಬ್ಲೂ ಜೀನ್ಸ್ ಇತ್ತು. ಸೊ ಅವರೆಲ್ಲ ಅನ್ಕೊಂಡು ಬಂದೆ, ಇಲ್ಲಾಂದ್ರೆ ಕನ್ಫ್ಯೂಸ್ ಆಗ್ಬಿಡ್ತಾ ಇತ್ತು. ನನ್ನ ಮಗ ಫುಲ್ಲು ಡ್ಯಾನ್ಸ್ ಆಡ್ಬಿಟ್ಟು ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದಾನೆ. ನಾನು ಬಂದವಳು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕಾಫಿ ಎಲ್ಲ ಕುಡಿದು ದೇವ್ರಿಗೆ ದೀಪ ಎಲ್ಲ ಹಚ್ಚಿದ್ದೀನಿ. ಅವ್ನು ಮಲ್ಕೊಳ್ಳಿ ಪಾಪ, ಅವ್ರಿಗೂ ಸುಸ್ತಾಗಿರುತ್ತಲ್ವ ಅಂತ. ಜೊತೆಗೆ ಎಲ್ಲ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತು. ಸೊ ನನ್ನ ಹಸ್ಬೆಂಡ್ ಮಿಸ್ ಮಾಡಿಕೊಂಡ್ರು, ಪರವಾಗಿಲ್ಲ, ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಅವ್ರು ಏನಂದರೆ ಮೀಟಿಂಗ್ ಇರೋದ್ರಿಂದ ಇವತ್ತು ಅಟೆಂಡ್ ಮಾಡೋಕ್ಕಾಗಿಲ್ಲ, ಇಲ್ಲ ಅಂದಿದ್ರೆ ಮೇ ಬಿ ಅಟೆಂಡ್ ಮಾಡ್ತಾಯಿದ್ರು ಏನೋ ಗೊತ್ತಿಲ್ಲ. ಅವ್ರು ಬೇಜಾರು ಮಾಡ್ಕೋತಾ ಇದ್ರು, ಮಿಸ್ ಮಾಡಿಕೊಂಡೆ ಮಿಸ್ ಮಾಡಿಕೊಂಡೆ ನೀನು ಹೋಗು ನೋಡ್ಕೊಂಡು ಬಾ, ವಿಡಿಯೋ ಮಾಡ್ಕೊಂಡು ಬಾ ಅಂತೇಳಿ ಅದಕ್ಕೆ ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲನೂ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತು. ಅವ್ರ ಸ್ಕೂಲಲ್ಲಿ ಯೆಲ್ಲೋ, ರೆಡ್, ಬ್ಲೂ, ಗ್ರೀನ್ ಆ ಥರ ಗ್ರೂಪ್ ಮಾಡ್ಕೊಂಡಿದ್ದಾರೆ. ಅದು ಒಂದೊಂದು ಗ್ರೂಪಲ್ಲಿ ಎರಡೆರಡು ಜೂನಿಯರ್ ಸೀನಿಯರ್ ಅಂತೇಳಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಂಥದ್ದು. ಎಲ್ಲಾನು ಒಂಥರ ಒಂಥರ ಏನು ಪುರಾಣ ಕಥೆಗಳನ್ನ ಆಧರಿಸ್ಕೊಂಡು ನೃತ್ಯ ರೂಪಕವಾಗಿ ತೊಗೊಂಬಂದಿದಂಥದ್ದು. ಅದು ತುಂಬಾ ಇಂಪಾರ್ಟೆಂಟ್ ಈಗಿನ ಕಾಲದಲ್ಲಿ ನಾನು ಅನ್ಕೋತೀನಿ. ಯಾಕೆಂದರೆ ನಮ್ಮ ಕಾಲದಲ್ಲೆಲ್ಲ ಟಿ ವಿ ಒಂದೇ ಚಾನಲ್ ಇತ್ತು. ಒಂದು ಚಾನಲಲ್ಲಿ ಸಂಡೇ ಮಾರ್ನಿಂಗ್ ಆದರೆ ಆ ಥರ ಪುರಾಣ ಕಥೆಗಳದ್ದು, ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಆ ಥರ ಮಕ್ಕಳಿಗೆ ರಿಲೇಟೆಡ್ ಇದನ್ನ ಹಾಕ್ತಾಯಿದ್ರು. ಜೊತೆಗೆ ನಮಗೆಲ್ಲ ಸ್ಟೋರಿ ಹೇಳೋದಕ್ಕೆ ಅಜ್ಜಿ ಆ ಥರ ಇರ್ತಾಯಿದ್ರು, ಅಜ್ಜಿ ತಾತದಿರು. ಬಟ್ ಈಗಿನ ಕಾಲದ ಮಕ್ಕಳು ಎಲ್ಲೋ ಒಂದು ಕಡೆ ಈಗ ಟಿ ವಿನಲ್ಲೂ ಚಾನೆಲ್ಗಳು ಜಾಸ್ತಿ ಆಗಿಬಿಟ್ಟಿದೆ, ಮತ್ತು ಮೊಬೈಲ್ ಬಂದಿದೆ. ಸೊ ಅದಕ್ಕೆಲ್ಲ ಬೇರೆ ಬೇರೆ ಮೈಂಡ್ ಡೈವರ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಅದು ಇವಾಗ ಇದು ತುಂಬಾನೇ ಇಂಪಾರ್ಟೆಂಟ್. ಈ ರೀತಿ nrutya roopakaದಲ್ಲಿ ತೋರಿಸಿದ್ರೆ ಮಕ್ಕಳಿಗೆ ಇಂಟ್ರೆಸ್ಟ್ ಬರುತ್ತೆ, ಅದು ಅರ್ಥ ಆಗುತ್ತೆ ಕೂಡ. ಸೊ ಅದೊಂದು ಇಷ್ಟ ಆಯಿತು ನನಗೆ. ನನಗೆ ತುಂಬ ಇಷ್ಟವಾಗಿದ್ದ ಪರ್ಫಾರ್ಮೆನ್ಸ್ ಅಂದರೆ ಎಲ್ಲಾನು ಇಷ್ಟ ಆಯಿತು, ಅದರಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ ನನ್ನ ಮಗಂದು ಆಬ್ವಿಯಸ್ಲಿ. ಅವ್ನು ಬಂದ್ಬಿಟ್ಟು ರೈತ ರೈತರ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದು. ರೈತರು ಯಾವ ರೀತಿ ಕಷ್ಟಪಡ್ತಾರೆ ಮತ್ತು ಬ್ರಿಟಿಷರ ಕಾಲದಲ್ಲಿ ಯಾವ ರೀತಿ ಕಷ್ಟಪಡ್ತಾ ಇದ್ರು ಅದನ್ನೆಲ್ಲ ತೋರಿಸಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಸಮುದ್ರ ಮಂಥನ, ಅದು ಅದು ತುಂಬ ಚೆನ್ನಾಗಿತ್ತು. ಅದಾದಮೇಲೆ ರಾಮ ಲಕ್ಷ್ಮಣ ಸೀತಾ ಮಾತೆ, ರಾವಣ ಸೀತಾ ಮಾತೆನ ಕರ್ಕೊಂಡು ಹೋದಾಗ ಆಂಜನೇಯ ಹೋಗಿ ಕರ್ಕೊಂಡು ಬರೋದು, ಅದೊಂದು ಅದು ತುಂಬ ಇಷ್ಟ ಆಯಿತು. ಮತ್ತು ಕೃಷ್ಣನ ಬಾಲಲೀಲೆಗಳು ಅದೆಲ್ಲ ತುಂಬಾ ಇಷ್ಟ ಆಯಿತು ನನಗೆ. ಪ್ರತಿಯೊಂದು ಅವ್ರು ಹುಟ್ಟಿದಾಗಿಂದ ಕಂ ಕಂಸನ ಅವರು ಇದು ಮಾಡೋವರೆಗೂ ಕೂಡ ತೋರಿಸಿದ್ದಾರೆ. ಅದೆಲ್ಲ ನನಗೆ ತುಂಬಾ ಇಷ್ಟ ಆಯಿತು. ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಭಗತ್ ಸಿಂಗ್ ಅವರು ತೋರಿಸಿದ್ರು. ಆಮೇಲೆ ಚಿತ್ರದುರ್ಗದ ಒನಕೆ ಒಬ್ಬ ಒಂದು ತೋರಿಸಿದ್ರು. ಆಮೇಲೆ ಇದು ಭಗತ್ ಸಿಂಗ್ ಅವ್ರದ್ದು ತೋರಿಸಿದ್ರು. ಮತ್ತು ಇವ್ರದ್ದು ಸಂಗೊಳ್ಳಿ ರಾಯಣ್ಣ ಅವ್ರದ್ದು ತೋರಿಸಿದ್ರು. ಅದಾದಮೇಲೆ ಈ ಉಗ್ರ ನರಸಿಂಹ ಯಾವುದಿದು ಭಕ್ತ ಪ್ರಹ್ಲಾದದು ಸ್ಟೋರಿ ತೋರಿಸಿದ್ರು. ಅದಂತೂ ನಂಗೆ ತುಂಬಾನೇ ಇಷ್ಟ ಆಯಿತು. ಸೊ ಏನಂತ ಹೇಳಿದ್ರೆ ಅದು ಹೊಡ್ಕೊಂಡು ಬಂದಾಗ ಅಲ್ಲಿ ದೇವ್ರು ಬರುವಾಗ ಸ್ವಲ್ಪ ಹೊಗೆ ಹೊಗೆ ಥರ ಬಂತು ಅಷ್ಟೇ. ಅದು ಬಿಟ್ಟರೆ ಚೆನ್ನಾಗಿತ್ತು ಕಾನ್ಸೆಪ್ಟ್ ಎಲ್ಲ, ನನಗಂತೂ ತುಂಬಾ ಇಷ್ಟ ಆಯಿತು. ಖುಷಿ ಆಯಿತು ನನಗೆ ಹೋಗಿ ನೋಡಿ. ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ, ನನ್ನ ಹಸ್ಬೆಂಡ್ ಕೂಡ ನೋಡ್ತಾರೆ. ನಾನು ಆ್ಯಕ್ಚುಲಿ ಗೃಹ ಪ್ರವೇಶಕ್ಕೆ ಹಾಕಿದ್ದ ಒಡವೆನ ನಿಮ್ಮ ಜೊತೆ ತೋ ಶೇರ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಈ vlog ದೊಡ್ಡದಾಯಿತು. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ತೋರಿಸ್ತೀನಿ, ಅದನ್ನು ಶೇರ್ ಮಾಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.